ಅಂತ ಕರೀತಾರೆ. ಯಾಕೆ ಬಿಜೆಪಿ ಸಂಸದರು ಈ ರೀತಿಯ ಟೀಕೆಗಳು?
ಅವರು ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು, ಆರ್ಥಿಕವಾಗಿ ಎಷ್ಟು ದುಸ್ಥಿತಿ ಬಂದಿದೆ ಅದನ್ನು ಮುಚ್ಚಿಕೊಳ್ಳಲು ಈ ರೀತಿಯ ಪ್ರಯತ್ನ ಮಾಡ್ತಾರೆ. ಯಾವುದು ಹಣ ನ್ಯಾಯಸಮ್ಮತವಾಗಿ ಬರಬೇಕು ಆ ನ್ಯಾಯಸಮ್ಮತವಾಗಿ ಬಂದಿದೆ. ಕೋವಿಡ್ ಸಂದರ್ಭದಲ್ಲಿಯೂ ಕೂಡ ನಮಗೇನು ಫೋರ್ಟೀನ್ ಪರ್ಸೆಂಟು ಕಾಂಪನ್ಸೇಷನ್ ಬರಬೇಕು, ಅದು ಕೂಡ ಬಂದಿದೆ. ಮತ್ತು ಅತಿ ಹೆಚ್ಚು ನ್ಯಾಷನಲ್ ಹೈವೇದಲ್ಲಿ, ರೈಲ್ವೇದಲ್ಲಿ, ಒಂದೇ ರೈಲ್ವೇದು ಒಂದೇ ಉದಾಹರಣೆ ಕೊಡ್ತೀನಿ. ಐದು ವರ್ಷದಲ್ಲಿ ಯು ಪಿ ಎ ಸರ್ಕಾರದಲ್ಲಿ ರೈಲ್ವೆಗೆ ಏಳು ಸಾವಿರ ಕೋಟಿ ಅನುದಾನ ಸ್ಯಾಂಕ್ಷನ್ ಆಗಿತ್ತು, ಬಿಡುಗಡೆ ಆಗಿಲ್ಲ, ಸ್ಯಾಂಕ್ಷನ್ ಆಗಿತ್ತು. ನಮ್ದು ಪ್ರತಿ ವರ್ಷ ಏಳು ಸಾವಿರ ಕೋಟಿ ಬಿಡುಗಡೆ ಮಾಡ್ತಾ ಇದ್ದೇವೆ, ಇದು ಒಂದೇ ಸಾಕ್ಷಿ. ಹೀಗಾಗಿ ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಸುಳ್ಳು ಆರೋಪಗಳನ್ನು ಮಾಡಿ ಎಂ ಪಿಗಳ ಮೇಲೆ ಗೂಬೆ ಕುಂದಿರಿಸುವಂಥ ಪ್ರಯತ್ನ ಇದು ನಡೆಯೋದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸ ಪಥ.